ಅದೇ ಹೇಳ್ತಿರೋದ್ರಿ, ನಾನು ಯಾವುದೋ ಚರ್ಚೆ ಅಲ್ರಿ ಸರ್, ನಿಮ್ಮ ವಾಟ್ಸ್ ಅಲ್ಲ ಅಲ್ಲ ಬ್ರದರ್, ಒಂದು ನಿಮಿಷ, ನೀವು ನನಗೆ ಈ ಥರ ಬರೆದು ಕೊಟ್ಬಿಡಿ, ಇದೇ ಥರ ಮಾತಾಡಿದರೆ ಮಾತಾಡ್ತೀನಿ. ಅಲ್ಲ, ನಾನು ಮಾತಾಡಿದ ಮೇಲೆ ನೀವು ನನಗೆ ಪ್ರಶ್ನೆ ಕೇಳಿ, ನೀವು ಇದನ್ನೇ ಮಾತಾಡಿ ಸರ್ ಅಂತಂದ್ರೆ ಹೆಂಗೆ ಹೇಳಿ? ನಾನು ಇದ್ರದ್ದು ಮಾತಾಡಬಾರ್ದು ಅಂತ ಹೇಳಪ್ಪ, ಮಾತಾಡಲ್ಲ ಬೇಕಿದ್ರೆ. ನಾವು ಇದು ಮಾತಾಡೋದು ಬೇಡ ಅಲ್ಲ, ಪರ್ ಕ್ಯಾಪಿಟಲ್ ಇನ್ಕಮ್ ಮಾತಾಡಿರ್ತಪ್ಪ ಅಲ್ರಿ. ಒಂದು ನಿಮಿಷ ತಡ್ರಿ, ಕೇಳ್ರಿ ಒಂದು ನಿಮಿಷ. ನೀವು ನಾಳೆ ಮುಖ್ಯಮಂತ್ರಿ ಆದರೆ ಎಲ್ಲರ ಮನೆ ಬಂಗಾರ ತಟ್ಟೆ ಬರೋದಿಲ್ಲ. Let us be very honest. ನೀವು ನಾಳೆ ಮುಖ್ಯಮಂತ್ರಿ ಆದರೆ ಎಲ್ಲ ಹಂಗ ಪಾಟ್ಹೋಲ್ಗಳು ನೀವು ಮುಚ್ಚೋದಿಲ್ಲ. ಹೌದು, ಸಮಸ್ಯೆ ಇದೆ, we are ready to accept it. ನಾವು ಏನೋ ಒಂದು ಕಂಪ್ಲೀಟ್ ಮಾಡೋವರೆಗೆ ನೀವು ತಡಿಬೇಕು, ಆದ್ಮೇಲೆ ನೀವು ಕೇಳಬೇಕು ಬ್ರದರ್. My request you. ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ರಾಜ್ಯದ ದೃಷ್ಟಿ, ನಾವು ಪಾಲಿಸಿ ದೃಷ್ಟಿಯಿಂದ ಮಾತನಾಡ್ತಿರ್ತೀವಿ. ನೀವು ಕಿರಣ್ ಮಜುಮ್ದಾರ್ ಹೇಳಿದಾಳೆ ಅಂತಂದ್ರೆ ಕಿರಣ್ ಮಜುಮ್ದಾರ್ ಪರ ಬಿಜೆಪಿ ಸರ್ಕಾರದ ಕೂಡ ಅಮ್ಮ ತಪ್ಪು ಮಾತಾಡಿರ್ಬೋದು, ಈ ಟೈಮ್ನ ಕೂಡ ತಪ್ಪು ಮಾತಾಡಿರ್ಬೋದು, ಅಥವಾ ನಮ್ಮ ವಿರುದ್ಧವಾಗಿ ಮಾತಾಡಿರ್ಬೋದು. We welcome it. Anybody who is criticising my government, I respect it. It doesn't mean that we are 100% proof. ಅದನ್ನ ಓವರ್ಕಮ್ ಮಾಡಬೇಕು. ನೀವು ಅದೇ ಕೇಂದ್ರ ಸರ್ಕಾರದ ವಿರುದ್ಧ ಯಾರನ್ನ ಟ್ವೀಟ್ ಮಾಡಕ್ಕೆ ಹೇಳ್ರಿ ನೋಡೋಣ. ಇದೇ ಕಿರಣ್ ಮಜುಮ್ದಾರ್ಗೆ ಮಾಡಕ್ಕೆ ಹೇಳ್ರಿ. ಕಿರಣ್ ಮಜುಮ್ದಾರ್ GST ಬಗ್ಗೆ ಮಾತನಾಡಕ್ಕೆ ಹೇಳಿ, ಯಾಕೆ ಮಾತಾಡಲ್ಲ? ಹೆದರ್ತಾರೆ. We are proud, our government is democratic government, anybody can. ಇದೇ ಬ್ಯೂಟಿ ಆಫ್ ಡೆಮೋಕ್ರಸಿನಲ್ಲಿ ಎಸೆನ್ಸ್ ಇದು, dissent is essence of democracy. ನೀವು ನನಗೆ ಏನಾರ ಕೇಳ್ಬೋದು, ಏನಾರ ಹೇಳ್ಬೋದು, ಬೈಬೋದು. We are happy to it. ಅದೇ ಕೇಂದ್ರ ಸರ್ಕಾರ ವಿರುದ್ಧ ಮಾತಾಡಕ್ಕೆ ಹೇಳ್ರಿ ಯಾವುದೋ ಒಂದು ಉದ್ಯಮೆದಾರರಿಗೆ. ಇದೇ ಕಿರಣ್ ಮಜುಮ್ದಾರಿಗೆ ಒಂದು ಟ್ವೀಟ್ ಮಾಡಕ್ಕೆ ಹೇಳಿ, ವಿರುದ್ಧವಾಗಿ ಮಾಡ್ತಾರಾ? ಮಾಡಲ್ಲ, ಭಯ ಇದೆ. ಇದೇ ಕಿರಣ್ ಮಜುಮ್ದಾರ್ ಶಾ ಈ ಕೇಂದ್ರ ಸರ್ಕಾರ ವಿರುದ್ಧ ಯಾವ್ದನ್ನ ಟ್ವೀಟ್ ಮಾಡ್ಬೋದಾ? ಇಡೀ ಭಾರತ ದೇಶದಲ್ಲಿ ಯಾವುದೋ ಒಬ್ಬ ಉದ್ಯಮಿದಾರ ಒಂದು ಟ್ವೀಟ್ ಮಾಡ್ಬೋದಾ ವಿರುದ್ಧವಾಗಿ? ಇದು ಕ್ವಶನ್ ಇರೋದು. ಅಂದ್ರೆ 11 ವರ್ಷದಲ್ಲಿ ಎಲ್ಲ ಪರ್ಫೆಕ್ಟ್ ಇದೆಯಾ? ಕೇಂದ್ರ ಸರ್ಕಾರ ಏನು ಒಂದು ತಪ್ಪು ಮಾಡಿಲ್ವಾ? ಅದು ನೀವು ಅದೇ ಪಾರ್ಟಿಗೆ ಇದ್ಕೊಂಡು ನೀವು ಪ್ರಶ್ನೆ ಕೇಳ್ಬೋದು, ನಾನು ಇದೇ ಪಾರ್ಟಿಗೆ ಇದ್ಕೊಂಡು ಪ್ರಶ್ನೆ ಕೇಳ್ಬೋದು. ಪ್ರಶ್ನೆ ಕೇಳ್ತಕ್ಕಂಥದ್ದು ಪ್ರತಿಯೊಬ್ಬರ ಹಕ್ಕಿದೆ. ಬಿಜೆಪಿ ಯುವ ಮುಖಂಡರು, ಬಿಜೆಪಿಯ ಸೂಕ್ಷ್ಮ ಇರ್ತಕ್ಕಂಥ ಕೆಲವು ಜನರು, ಅವ್ರ ನೋವನ್ನ ನಾನು ಹೇಳ್ತಕ್ಕಂಥದ್ದು. ಎಲ್ಲಿವರೆಗೆ ಮೋದಿ ಸಾಹೇಬರು ಬೆಳೆದು ಬಿಟ್ಟಿದ್ದಾರೆ ಅಂತಂದ್ರೆ ಅವ್ರ ಪಾರ್ಟಿಯಲ್ಲಿ ಅವಕಾಶ ಇಲ್ಲ ಯಾರಿಗೆ ಕೇಳಕ್ಕೆ, ದೇಶದಾಗ ಎಲ್ಲ ಐತೆ ಅವಕಾಶ, ಅವ್ರು ಹೇಳಿದ್ದೆ ಕೇಳಬೇಕು.
ಶೋಷಿತ ಸಮುದಾಯಕ್ಕೆ ನ್ಯಾಯ.